ಇದ್ರ ಜೊತೆಗೆ ಅದನ್ನು ತೆಗೆದ್ರೆ ಪಾಪ ಜನ ಮೆಚ್ಕೋತಾರಲ್ವ, ಅದು ಪ್ರಾರಂಭ ಮಾಡಲಿ ಅನ್ನೋದು ಹೇಳ್ತೀನಿ ಅಷ್ಟೆ.
ಲೋಗೋ ಫಸ್ಟ್ ಲೋಗೋ ಕೈ ಕೊಡಿ ಸರ್.
ಸರ್, ಇವಾಗ ದಿನೇಶ್ ಕುಮಾರ್ನ ಸಸ್ಪೆಂಡ್ ಮಾಡಿದ್ದಾರೆ, ಅಂದ್ರೆ ಮೂಡ ಆಯುಕ್ತರಾಗಿದ್ದಾರೆ.
ಈಗ ನೀವೇ ಎಲ್ಲ ಹೇಳ್ತಾ ಇದ್ದೀರಣ್ಣ, ಈಗಾಗಲೇ
ಅಲ್ಲ ಅಲ್ಲ, ಬಿಡಿ ಬಿಡಿ ಬಿಡಿ.
ಪ್ರೆಸ್ನವ್ರು ಇಲ್ಲೇ ಬಂದ್ಬಿಟ್ಟಾರ ಈಗ. ನೀವೇ ಪ್ರೆಸ್ ಮಾಡ್ತೀವಿ ಅಂದ್ರೆ
ತಮ್ಮ ಹೈಕೋರ್ಟ್ನಲ್ಲಿ ಈ ವಿಷಯಕ್ಕೆ
ಎಲ್ಲ ಮಾಡ್ತೀವಿ, ಇದು ಎಮರ್ಜೆನ್ಸಿ.
ಕೇಳಬಾರ್ದು ಕೇಳಕ್ಕೆ.
ಸಂಬಂಧಪಟ್ಟಾಗೆ ವಾದ ಪ್ರತಿವಾದಗಳಾಗಿದೆ. ಮತ್ತು ಇನ್ನೂ ಅಡ್ವೊಕೇಟ್ ಜನರಲ್ ಅವರು ಮತ್ತು ಸಿದ್ದರಾಮಯ್ಯನವರು ವಕೀಲರು ಇನ್ನೂ ಒಂದು ರೌಂಡ್ ಮಾತಾಡಲಿಕ್ಕೆ ಅವಕಾಶ ಕೇಳಿದ್ದಾರೆ, ವಾದ ಮಾಡಲಿಕ್ಕೆ. ಇದೆಲ್ಲ ಬರಲಿ, ಕೋರ್ಟ್ ಮುಂದೆ ಇದೆ. ಕೋರ್ಟಲ್ಲಿ ಅಂತಿಮವಾಗಿ ತೀರ್ಮಾನಗಳು ಏನಾಗ್ತದೆ ಕಾದು ನೋಡೋಣ ಅಂತ.
ಸರ್, ಚಿತ್ರರಂಗದ ಬಗ್ಗೆ ಮೀಟು sir.
ಅದೆಲ್ಲ ಗೊತ್ತಿಲ್ಲ, ಅದು ನನ್ನ ಕೇಳಿ ನಾನೇ ಅದೇ
Sir, meet sir, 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 meet ಆಗ್ತಿದೆ sir.
Sir, VSL
Cinema ಕರ್ನಾಟಕದ.
ಅದ VSLದು ಅದಕ್ಕೆ ಇನ್ನೂ ಭಾಳ ಕೆಲಸ ಇದೆ.
Sir.
ಏಕೆಂದರೆ ಅದು ಸುಮಾರು 10,000 ರಿಂದ 15,000 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ವರ್ಕೌಟ್ ಮಾಡ್ತೀವಿ, ಸೇಲ್ ಮುಖಾಂತರ ಯಾವ ರೀತಿ ಮಾಡಬೇಕು ಅನ್ನೋದು. ಈ VSL ಒಂದೇ ಅಲ್ಲ, ಇನ್ನು RINLದು ವೈಜಾಗ್ದು ಸಹ ಅದು ಈಗಾಗಲೇ 3-4 ಮೀಟಿಂಗ್ ಮಾಡಿದ್ದೇವೆ. ಅದನ್ನು ಸಹ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದಿದೆ. VSL ಬಗ್ಗೆ ನಮ್ಮದೇನು ಕಮಿಟ್ಮೆಂಟ್ ಇದೆ, ಆ ಕಮಿಟ್ಮೆಂಟನ್ನು ಇವತ್ತು ಈ ಭಾಗದ ಜನರ ಬದುಕಿಗೆ ಸರಿಪಡಿಸಬೇಕು ಅಂತಕ್ಕಂಥದ್ದು. ಆ ಕಮಿಟ್ಮೆಂಟಲ್ಲಿ ಯಾವುದೇ ಹಿಂದೆ ಸರಿಕೆ ಪ್ರಶ್ನೆ ಇಲ್ಲ.
Sir, ಈಗ ಸರ್ ಚಿತ್ರರಂಗ
sir, 12, ಈಗ ದಿನಕ್ಕೆ 12 ಸಿಗ್ತಾ ಇದೆ ವರ್ಕ್ ಅಂತ, 23, 24 ಕೇಳ್ತೇವೆ ಸರ್.
ಕೇಳ್ತಾ ಇದ್ದಾರೆ 22, 23 ದಿನ ಅವರಿಗೆ ಕೇಳ್ತಾ ಇದ್ದಾರೆ. ಸೇಲ್ ಚೇರ್ಮನ್ ಅವರು ಮಾತಾಡಿದರೆ ಸದ್ಯ ಕ್ಲಿಯರ್ ಮಾಡಿಸ್ಕೊಡ್ತೀವಿ.
ಸರ್, ಚಿತ್ರರಂಗದಲ್ಲಿ ಮೀಟು ಹಗರಣ ಕೇಳ್ಬರ್ತೀವಿ ಸರ್.
ಅದೆಲ್ಲ ಬೇಡ, ಅದನ್ನ.